ಸ್ನೇಹಿತರೆ, ದೆಹಲಿಯ ಚುನಾವಣೆಯು ಹತ್ತಿರದಲ್ಲೇ ಇದೆ. ಆದರೆ ರಾಜಕೀಯ ವಿಷಯಗಳನ್ನು ಬಿಟ್ಟು ನಾವಿಂದು ದೆಹಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ನ ಬಗ್ಗೆ ಚರ್ಚಿಸೋಣ. ಈ ಕೇಂದ್ರ ತನಿಖಾ ದಳವು ವಿಚಾರಣೆಯಲ್ಲಿ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಮತ್ತು ಲೋಕಪಾಲ್ಗೆ ನೆರವು ನೀಡುತ್ತದೆ. Establishment of CBI. Second World ವಾರ್ನ ಟೈಮ್ನಲ್ಲಿ ಯುದ್ಧ ಸಾಮಗ್ರಿಗಳ ಪರ್ಚೇಸ್ನಲ್ಲಿ ಆದ ಭ್ರಷ್ಟಾಚಾರದ ವಿಚಾರಣೆಗಾಗಿ ಬ್ರಿಟಿಷ್ ಭಾರತವು 1941ರಲ್ಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ಸ್ಥಾಪಿಸಿತ್ತು. ನಂತರದಲ್ಲಿ 1946ರಲ್ಲಿ ಇದು ಡೆಲ್ಲಿ ಸ್ಪೆಷಲ್ ಪೊಲೀಸ್ ಆ್ಯಕ್ಟ್ ಆಗಿ ಜಾರಿಗೆ ಬಂದಿತು. ಹಾಗೆಯೇ ದೇಶದಲ್ಲಿ ತಾಂಡವ ಆಡುತ್ತಿದ್ದ ಭ್ರಷ್ಟಾಚಾರವನ್ನು ತಡೆಗಟ್ಟಲು 1962ರಲ್ಲಿ ಸಂತಾನಂ ಸಮಿತಿಯ ವರದಿಯ ಮೂಲಕ ಸಿಬಿಐಯನ್ನು ಜಾರಿಗೊಳಿಸಲಾಯಿತು. ಗೆಳೆಯರೇ, ಇಲ್ಲಿ ಗಮನಿಸಬೇಕಾದ ವಿಷಯವೆಂದರೆ ಸಂವಿಧಾನದಲ್ಲಿ ಯಾವುದೇ ಸಂಸ್ಥೆಯ ಉಲ್ಲೇಖವಿದ್ದರೆ ಅದನ್ನು ಸಂವಿಧಾನಾತ್ಮಕ ಸಂಸ್ಥೆ ಎನ್ನಲಾಗುತ್ತದೆ. ಹಾಗೆ ಸಂಸತ್ತಿನ ಮೂಲಕ ಶಾಸನಗಳನ್ನು ಹೊರಡಿಸಿ ಜಾರಿ ಮಾಡುವ ಕಾಯ್ದೆಗಳಿಗೆ ಶಾಸನಾತ್ಮಕ ಸಂಸ್ಥೆ ಎನ್ನಲಾಗುತ್ತದೆ. ಸಿಬಿಐ ಇದು ಡೆಲ್ಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ನಿಂದ ಜಾರಿಗೊಳಿಸಿದ ಸಂಸ್ಥೆಯಾಗಿದೆ. ಹಾಗಾಗಿ ಇದು ಶಾಸನಾತ್ಮಕ ಸಂಸ್ಥೆ ಅಲ್ಲ. ಈ Delhi Special Police Establishment Act 1946ಕ್ಕೆ 2013ರಲ್ಲಿ ತಿದ್ದುಪಡಿ ತರಲಾಯಿತು. ಈ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಕೇಂದ್ರ ತನಿಖಾ ದಳದ ಅಧಿಕಾರಾವಧಿ 2 ವರ್ಷಗಳಿಗೆ ಕಡಿತಗೊಳಿಸಲಾಯಿತು. ಉದಾಹರಣೆಗೆ 2023ರಲ್ಲಿ ನಮ್ಮ ರಾಜ್ಯದ ಡಿಜಿ ಹಾಗೂ ಐಜಿಪಿ ಆಗಿದ್ದ ಪ್ರವೀಣ್ ಸೂದ್ ರವರನ್ನು ಸಿಬಿಐನ ಮಹಾನಿರ್ದೇಶಕರನ್ನಾಗಿ ಮಾಡಲಾಯಿತು. ಕೇಂದ್ರ ತನಿಖಾ ದಳದ ಅಕಾಡೆಮಿ. 1996ರಿಂದ ಕೇಂದ್ರದ ತನಿಖಾ ದಳದ ಅಕಾಡೆಮಿಯು ಉತ್ತರ ಪ್ರದೇಶ ರಾಜ್ಯದ ಗಾಜಿಯಾಬಾದ್ನಲ್ಲಿದೆ. ಹಾಗೆ 1996ಕ್ಕೂ ಹಿಂದೆ ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿತ್ತು. ರಾಷ್ಟ್ರೀಯ ತನಿಖಾ ಸಂಸ್ಥೆ ನಡೆಸುವ ಹಾಗೂ ಕೇಂದ್ರ ತನಿಖಾ ದಳ ನಡೆಸುವ ಪ್ರಕರಣಗಳ ನಡುವಿನ ವ್ಯತ್ಯಾಸವೇನು? ಎನ್ಐಎ ಅನ್ನು 2008ರಲ್ಲಿ ಭಯೋತ್ಪಾದಕರು ಮುಂಬೈ ಮೇಲೆ ದಾಳಿ ನಡೆಸಿದ ನಂತರ ಸ್ಥಾಪಿಸಲಾಯಿತು. ಈ ಸಂಸ್ಥೆಯು ರಾಜ್ಯ ಸರ್ಕಾರಗಳ ಅನುಮತಿ ಇಲ್ಲದಿದ್ದರೂ ಕೂಡ ದೇಶದಾದ್ಯಂತ ತನಿಖೆ ನಡೆಸುವ ಅಧಿಕಾರವನ್ನು ಹೊಂದಿದೆ. ಆದರೆ ಸಿಬಿಐಗೆ ಸಂಬಂಧಿಸಿದಂತೆ ಈ ಹಿಂದೆ ಸುಪ್ರೀಂ ಕೋರ್ಟ್ ಸಿಬಿಐ ಅನ್ನು ಪಂಜರದ ಗಿಳಿ ಎಂದು ಉಲ್ಲೇಖಿಸಿತ್ತು. ಈ ಕಾರಣಕ್ಕೆ ರಾಜ್ಯ ಸರ್ಕಾರಗಳು ತಮ್ಮ ಕ್ಯಾಬಿನೆಟ್ಗಳಲ್ಲಿ ಸಿಬಿಐ ವಿರುದ್ಧದ ಬಿಲ್ಗೆ ಅನುಮೋದನೆ ನೀಡಿದವು. ಈ ಕಾಯ್ದೆಯ ಮೂಲಕ ಸಿಬಿಐಗೆ ನಿರ್ಬಂಧವನ್ನು ವಿಧಿಸಲಾಗಿತ್ತು. ಯಾವುದೇ ಸಿಬಿಐಗೆ ನಿರ್ಬಂಧ ವಿಧಿಸಿದ ರಾಜ್ಯಗಳಲ್ಲಿನ ಕೇಂದ್ರ ಸರ್ಕಾರಿ ನೌಕರರ ವಿರುದ್ಧ ಸಿಬಿಐಗೆ ತನಿಖೆ ನಡೆಸಲು ಆ ರಾಜ್ಯದ ಪೂರ್ವಾನುಮತಿ ಪಡೆಯುವುದು ಕಡ್ಡಾಯವಾಗಿತ್ತು. ಇತ್ತೀಚೆಗೆ January 5, 2025ರಂದು ಸುಪ್ರೀಂ ಕೋರ್ಟ್ ಈ ಕಾಯ್ದೆಯನ್ನು ಅಸಿಂಧು ಎಂದು ಘೋಷಿಸಿತ್ತು. ಹಾಗೆ ತನ್ನ ತೀರ್ಪಿನಲ್ಲಿ ಸಿಬಿಐ ಯಾವುದೇ ರಾಜ್ಯಕ್ಕೆ ತನಿಖೆ ನಡೆಸಬೇಕಾದರೆ ಆ ರಾಜ್ಯ ಸರ್ಕಾರದ ಪೂರ್ವಾನುಮತಿ ಪಡೆಯಬೇಕಿಲ್ಲ ಎಂದು ಆದೇಶಿಸಿತ್ತು. ಸ್ನೇಹಿತರೆ, ಇದಿಷ್ಟು ಡೆಲ್ಲಿ ಸ್ಪೆಷಲ್ ಪೊಲೀಸ್ ಆ್ಯಕ್ಟ್ನ ಬಗ್ಗೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.